Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಇವತ್ತಿನ ನೆಕ್ಸ್ಟ್ ಎಲಿಮಿನೇಷನ್ ಯಾರಾಗ್ತಾರೆ, ಯಾರು ತುಂಬ ಓಟ್ಗಳನ್ನ ಕಡಿಮೆ ತೊಗೊಂಡಿರ್ತಾರೆ ಅವರು ಈ BigBoss ಮನೆಯಿಂದ ಹೊರಬರ್ತಾರೆ. ಇನ್ನು ಇಬ್ಬರು ಈ BigBoss ಮನೆಯಿಂದ ಹೊರಗಡೆ ಬರಬೇಕು. ಮೋಕ್ಷಿತಾ ಪೈ, ಮಂಜು ಅವರು ಮತ್ತು ರಜತ್ ಅವರು. ಯಾಕಂದರೆ ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಿದ್ದು, ಸೊ ಹಾಗಾಗಿ ಅವರು ನೆಕ್ಸ್ಟ್ ಎಲಿಮಿನೇಷನ್ ಆಗ್ಬೋದು ಅಂತ ಅನಿಸುತ್ತೆ. ನೆಕ್ಸ್ಟ್ ಬಂದು ಮೋಕ್ಷಿತಾ ಪೈ ಅವರು. ನಾವು ಸ್ಟಾರ್ಟಿಂಗ್ ಡೇಯಿಂದ ಬಂದು ಅವರು ಪ್ರಾಮಾಣಿಕತೆ ಮತ್ತು ಆಟ ಆಟ ಇದರಲ್ಲೆಲ್ಲ ಮುಂದಿದ್ದರು. ಬಟ್ ಅವರು ಎರಡು ವೀಕಿಂದ ತುಂಬ ಚೆನ್ನಾಗಿ ಆಡಿರೋದ್ರಿಂದ ಸ್ಟಾರ್ಟಿಂಗ್ ವೀಕಿಂದ ತೊಗೊಂಡ್ರೆ ಮೋಕ್ಷಿತಾ ಪೈ ಅವರು ಸಹ ಎಲಿಮಿನೇಷನ್ ಆಗೋ ಚಾನ್ಸಸ್ ಇದೆ. ಈಗ ನೆಕ್ಸ್ಟ್ ಬಂದು ಮಂಜು ಅವರು. ಅವರಂತೂ ಸಿಕ್ಕಾಪಟ್ಟೆ ಡೌನ್ ಆಗಿಬಿಟ್ಟಿದ್ರು. ಒಂದು ತ್ರೀ ಫೋರ್ ವೀಕ್ಸಿಂದ ಅವರು ಅಷ್ಟು ಆಟನ ಅಷ್ಟು ಕಾನ್ಫಿಡೆನ್ಸಾಗಿ ಆಡ್ತಾ ಇರಲಿಲ್ಲ. ಸೊ ನೋಡೋಣ ಬನ್ನಿ ಹಾಗಾದರೆ ನೆಕ್ಸ್ಟ್ ಎಲಿಮಿನೇಷನ್ ಯಾರಾಗ್ತಾರೆ, ಈ ಮೂವರಲ್ಲಿ ಒಬ್ಬರು ಯಾರು ಬರ್ತಾರೆ ಆಚೆ ಅಂತ. ನನ್ನ ಪ್ರಕಾರ ಮಂಜು ತಪ್ಪರೆ ಮೋಕ್ಷಿತಾ ಪೈ ಅವರು ಆಚೆ ಬರ್ಬೋದು ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಅಂತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.